ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಮ್ಮ ದೇಶದಲ್ಲಿ ಬಹಳಷ್ಟು ಕಡೆ ಅಕ್ರಮವಾಗಿ ನಮ್ಮದೇ ಆಸ್ತಿ ನಮ್ಮದೇ ಜಾಗ ಅನ್ನೋ ಥರ ಒಂದಷ್ಟು ಜನರು ಅಕ್ರಮವಾಗಿ ಸರ್ಕಾರಿ ಜಾಗದಲ್ಲಿ ಮನೆಗಳನ್ನು ನಿರ್ಮಾಣ ಮಾಡಿಕೊಂಡಿರ್ತಾರೆ. ಅದು ಕೇವಲ ಒಂದೆರಡು ರಾಜ್ಯಗಳಲ್ಲಿ ಮಾತ್ರ ಅಲ್ಲ, ಎಲ್ಲ ರಾಜ್ಯಗಳಲ್ಲೂ ಇದ್ದೇ ಇರುತ್ತೆ. ಇದನ್ನು ಮಾಡ್ಕೊಂಡಿರ್ತಾರೆ ಬಿಡಿ. ಆದರೆ ಅವುಗಳನ್ನು ತೆರವುಗೊಳಿಸೋ ಕೆಲಸಗಳನ್ನು ಅಲ್ಲಿನ ರಾಜ್ಯ ಸರ್ಕಾರಗಳು ಮಾಡಲ್ಲ. ಯಾಕಂದ್ರೆ ಅಲ್ಲಿಗೆ ಕೈ ಹಾಕಿದ್ರೆ ಅಲ್ಲಿರೋ ವೋಟ್ ಬ್ಯಾಂಕ್ಗಳು, ಮತಗಳು ಎಲ್ಲಿ ಬರಲ್ವೋ ಅನ್ನೋ ಭಯ. ಜೊತೆಗೆ ಅದು ರಾಜಕಾರಣಿಗಳ ಆಸ್ತಿ ಅಲ್ವಲ್ಲ, ಅದು ಸರ್ಕಾರದ ಆಸ್ತಿ. ಅದು ಹೋದ್ರೆ ಯಾವನಿಗೆ ಏನಾಗಬೇಕಾಗಿದೆ? ಹಾಗಾಗಿ ತಲೆಯನ್ನು ಕೆಡಿಸಿಕೊಳ್ಳೋಕೆ ಹೋಗಲ್ಲ. ಈಗ ಅಂಥದ್ದೇ ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ಕಟ್ಕೊಂಡಿದ್ದ ಕಟ್ಟಡಗಳನ್ನು ಜೊತೆಗೆ ಒಂದು ಇಡೀ ಮಾರ್ಕೆಟನ್ನೇ ದೆಹಲಿಯಲ್ಲಿ ತೆರವುಗೊಳಿಸಲಾಗಿದೆ. ಇತ್ತೀಚಿನ ದಿನಗಳಲ್ಲಿ rekha gupta ಮುಖ್ಯಮಂತ್ರಿ ಆದಾಗಿಂದ ಈಗಾಗಲೇ ಬಹಳಷ್ಟು ತೆರವು ಕಾರ್ಯಾಚರಣೆಗಳು ನಡೀತಾ ಇವೆ. ಇನ್ನೊಂದು ಕಡೆ ಯೋಗಿ ಬುಲ್ಡೋಸರ್ಗಳು ಕೂಡ ದೆಹಲಿಗೆ ನುಗ್ಗಿವೆ. ಅದೇ ರೀತಿ ಮೊನ್ನೆ ಕೂಡ ಒಂದು ಕಡೆ ಅಣ್ಣ yogi adityanath, ಮತ್ತೊಂದು ಕಡೆ ದೆಹಲಿಯಲ್ಲಿ rekha gupta ಇಬ್ಬರು ಬುಲ್ಡೋಸರ್ ತಂದು ಅಕ್ರಮವಾಗಿ ಕಟ್ಟಿರೋ ಕಟ್ಟಡಗಳನ್ನೆಲ್ಲ ನೆಲಸಮ ಮಾಡೋ ಕೆಲಸವನ್ನ ಮಾಡಿದ್ರು. ಹಾಗಾದ್ರೆ ಇಲ್ಲಿ ನೆಲಸಮ ಮಾಡಿದ್ದಾದ್ರೂ ಯಾಕೆ? ಅದಕ್ಕೆ ಒಂದಷ್ಟು ಬುದ್ಧಿಜೀವಿಗಳು ಮಾಡೋಕೆ ಹೋಗಿದ್ದೇನೋ? ಕೋರ್ಟ್ ಯಾವ ಆದೇಶವನ್ನು ಕೊಟ್ಟಿತ್ತೋ ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, bjp ದೆಹಲಿಯಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ, rekha gupta CM ಆದ್ಮೇಲೆ ಅದ್ಯಾಕೋ ಈ ಬುಲ್ಡೋಸರ್ ಸದ್ದು ಉತ್ತರ ಪ್ರದೇಶಕ್ಕಿಂತ ದೆಹಲಿಯಲ್ಲಿ ಜಾಸ್ತಿ ಕೇಳಿಸ್ತಾ ಇದೆ. ಅದರಲ್ಲೂ ದೆಹಲಿಯ ಸರೋಜಿನಿ ಮಾರ್ಕೆಟಿಂದ ಶುರುವಾಗಿ ಉತ್ತರ ಪ್ರದೇಶದ ಜಗ್ಪುರದವರೆಗೆ ನಡೀತಾ ಇದೆ. ಇನ್ನು ಇಲ್ಲಿ ಬುಲ್ಡೋಸರ್ ಅಬ್ಬರ ಶುರುವಾದರೆ ಅದೆಲ್ಲೋ ಬಿಲದ ಒಳಗೆ ಇದ್ದ ಬಿಲ್ಲಿಗಳೆಲ್ಲ ಎದ್ದು ಬರ್ತಾ ಇವೆ. ಬಂದವರೇ ಏನ್ರಿ ಇದು ದೆಹಲಿ ಸರ್ಕಾರದ ಕ್ರಮ, ಮಾರ್ಕೆಟ್ ಪೂರ್ತಿ ನೆಲಸಮ ಮಾಡ್ತಾ ಇದ್ದಾರೆ, ಅಯ್ಯೋ ಅಲ್ಲಿರೋ ವ್ಯಾಪಾರಿಗಳು ಏನಾಗಬೇಕು, ಅವರ ಜೀವನ ಹೇಗ್ರಿ ನಡಿಬೇಕು ಅಂತ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಹಾಗಾದ್ರೆ ದೆಹಲಿ ಸರ್ಕಾರ ಬುಲ್ಡೋಸರ್ ಇಡಿಸಿದ್ದು, ಕ್ರಮವನ್ನು ತಗೊಂಡಿರೋದು, ಮಾರ್ಕೆಟನ್ನು ನೆಲಸಮ ಮಾಡಿರೋದು ಸರ್ವಾಧಿಕಾರಿಗಳ ಹಾಗೆ ಅಲ್ವಲ್ಲ. ಇಲ್ಲಿ ದೆಹಲಿ high court 2023ರಲ್ಲಿ ಕೊಟ್ಟಿದ್ದ ಆದೇಶವನ್ನು ಇಟ್ಕೊಂಡು ಎಲ್ಲವನ್ನ ನೆಲಸಮ ಮಾಡಲಾಗಿತ್ತು. 2023ರಿಂದ ಹಾಗಾದ್ರೆ ಅಲ್ಲಿ ಯಾಕೆ ತೆರವುಗೊಳಿಸಿಲ್ಲ ಅನ್ನೋದಕ್ಕೆ ಕಾರಣ ಆ ಸಂದರ್ಭದಲ್ಲಿ CM ಆಗಿದ್ದ ಮನುಷ್ಯ ಯಾರು ಅನ್ನೋದು ಗೊತ್ತೇ ಇದೆ, ಒಬ್ಬ ದೇಶದ್ರೋಹಿ ಭ್ರಷ್ಟ arvind kejriwal. ಅದರಲ್ಲೂ ವೋಟ್ ಬ್ಯಾಂಕ್ ಅಂದರೆ ಇಡೀ ದೆಹಲಿಯನ್ನೇ ಬೇರೆಯವರಿಗೆ ಬರೆದು ಕೊಡೋ ಇವನು ಕ್ರಮವನ್ನಾದರೂ ತಗೋತಾನ ಅಂದರೆ ಖಂಡಿತ ಇಲ್ಲ. ಈ ಮನುಷ್ಯ ಮಾಡಿದ್ದು ಕೂಡ ಅದನ್ನೇ. ಖುದ್ದು ದೆಹಲಿ high court ಅಕ್ರಮವಾಗಿ ಕಟ್ಟಿರೋ, ಅದರಲ್ಲೂ ಸರೋಜಿನಿ ಮಾರ್ಕೆಟಲ್ಲಿರೋ ಅಕ್ರಮ ಕಟ್ಟಡಗಳನ್ನು ತೆರವುಗೊಳಿಸಿ ಅನ್ನೋ ಆದೇಶವನ್ನು ಕೊಡುತ್ತೆ. ಈ ಅಯೋಗ್ಯ ಕೇಜ್ರಿವಾಲ್ ಮಾತ್ರ ಆರಾಮಾಗಿ ಹರಾಮಿ ಥರ ಇದ್ದ. ಅಷ್ಟಕ್ಕೂ ದೆಹಲಿ high court ಮಾಡೋಕೆ ಕೆಲಸ ಇಲ್ಲದೆ ಆದೇಶವನ್ನು ನೀಡಿರಲಿಲ್ಲ. ಇಂಥದ್ದೊಂದು ಆದೇಶ ಬರೋಕೆ ಕಾರಣ ಅಂದರೆ ಮಳೆ ಬಂದರೆ ಸಾಕು ಪ್ರವಾಹ ಆಗ್ತಾ ಇತ್ತು.
ಅದನ್ನು ಇಡೀ ದೇಶ 2023ರ ಸಂದರ್ಭದಲ್ಲಿ ಬಹಳಷ್ಟು ನೋಡಿದ್ದೀವಿ. ಆ ಪ್ರವಾಹ ಪರಿಸ್ಥಿತಿಗೆ ಕಾರಣ ನೀರು ಹರಿಯೋ ಎಲ್ಲ ಕಾಲುವೆಗಳನ್ನು ಒತ್ತುವರಿ ಮಾಡಿಕೊಂಡು, ಎಲ್ಲೆಲ್ಲಿ ನೀರು ಹರಿಯೋ ಕಾಲುವೆಗಳನ್ನು ಒತ್ತುವರಿ ಮಾಡಿ ಸರ್ಕಾರಿ ಜಮೀನನ್ನು ಕೊಳ್ಳೆ ಹೊಡೆದು ನಮ್ಮದೇ ಆಸ್ತಿ ಅನ್ನೋ ಹಾಗೆ ಅಕ್ರಮವಾಗಿ ಮನೆಗಳನ್ನು ನಿರ್ಮಾಣ ಮಾಡಿಕೊಂಡಿದ್ರು. ಅದರಲ್ಲೇ ಜೀವನವನ್ನು ಕೂಡ ಮಾಡಿಕೊಂಡಿದ್ರು. ಅದರಲ್ಲಿ ಒಂದು ಮದ್ರಾಸಿ ಕ್ಯಾಂಪ್ ಕೂಡ ಇತ್ತು. ಈ ಮದ್ರಾಸಿ ಕ್ಯಾಂಪ್ ಇದ್ದದ್ದೇ ನೀರು ಹರಿಯೋ ಕಾಲುವೆ ಮೇಲೆ, ಜೊತೆಗೆ ಕಾಲುವೆ ಜಾಗದಲ್ಲಿ ಎಲ್ಲವನ್ನ ಒತ್ತುವರಿ ಮಾಡಿಕೊಂಡು ಮನೆಗಳನ್ನು ನಿರ್ಮಾಣ ಮಾಡಿಕೊಂಡು ಆರಾಮಾಗಿದ್ರು. ಅದು ಕೂಡ ಆಗಿರೋದು ಇತ್ತೀಚಿನ ದಿನಗಳಲ್ಲೇನಲ್ಲ, ಇದೆಲ್ಲವನ್ನು ಒತ್ತುವರಿ ಮಾಡಿಕೊಂಡು ಬಂದಿರೋದು 1967ರಿಂದ. ಇನ್ನು ಈ ಕ್ಯಾಂಪಲ್ಲಿರೋರು ಕೂಲಿ ಕಾರ್ಮಿಕರಾಗಿ ಆ ಸಮಯದಲ್ಲಿ ಬಂದಿದ್ದು ಈಗಿನ ಚೆನ್ನೈ, ಅಂದರೆ ಆಗಿನ ಮದ್ರಾಸ್ನಿಂದ. ಹಾಗಾಗಿ ಅದನ್ನು ಮದ್ರಾಸಿ ಕ್ಯಾಂಪು ಅಂತ ಕರೀತಾರೆ. ಅಂದರೆ ಸುಮಾರು 58 ವರ್ಷಗಳಿಂದ ಕಟ್ಟಡಗಳು ನಿರ್ಮಾಣ ಆಗ್ತಾ ಇದ್ರು. ಅದನ್ನೆಲ್ಲ ನೋಡಿಕೊಂಡು ಅಲ್ಲಿ ಆಡಳಿತವನ್ನು ನಡೆಸಿರೋ ಅಯೋಗ್ಯ ಸರ್ಕಾರಗಳು ಯಾವುದೇ ಕ್ರಮವನ್ನು ತೆಗೆದುಕೊಳ್ಳದೆ ಕೇವಲ ವೋಟ್ ಬ್ಯಾಂಕ್ಗಾಗಿ ಅವನ್ನೆಲ್ಲ ಇಟ್ಕೊಂಡು ನೋಡಿಕೊಂಡು ಬಂದಿದ್ವು. ಇದಕ್ಕೆ ಸಂಬಂಧಪಟ್ಟ ಅರ್ಜಿಗಳನ್ನು ಕೆಲವರು ದೆಹಲಿ high court ಗೆ ಹಾಕಿದ್ರು. ದೆಹಲಿ high court 2023ರಲ್ಲಿ ಆದೇಶವನ್ನು ಮಾಡುತ್ತೆ. ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿರೋ ಎಲ್ಲ ಆಸ್ತಿಗಳನ್ನು ತೆರವುಗೊಳಿಸಿ ಕಟ್ಟಡಗಳನ್ನು ನೆಲಸಮ ಮಾಡಿ. ದೆಹಲಿಯಲ್ಲಿ ಪ್ರವಾಹ ಪರಿಸ್ಥಿತಿಗೆ ಇದೇ ಕಾರಣ. ಪ್ರವಾಹ ಪರಿಸ್ಥಿತಿ ಕಂಟ್ರೋಲ್ ಆಗಬೇಕು ಅಂದರೆ ಎಲ್ಲವನ್ನ
ತೆರವುಗೊಳಿಸಿ ಅನ್ನೋ ಆದೇಶವನ್ನು ಕೊಡುತ್ತೆ.
ಆದರೆ ಆದೇಶ ಬಂದ ತಕ್ಷಣ ತೆರವುಗೊಳಿಸೋಕೆ ಆಗಿನ ಕೇಜ್ರಿವಾಲ್ ಸರ್ಕಾರ ಮಾತ್ರ ಮುಂದಕ್ಕೆ ಹೋಗಲೇ ಇಲ್ಲ. high court ಆದೇಶವನ್ನೇ ಕೇಜ್ರಿವಾಲ್ ಅದೆಲ್ಲಿ ಇಟ್ಕೊಂಡು ಕೂತ್ಕೊಂಡಿದ್ರೋ ಗೊತ್ತಿಲ್ಲ. ದೆಹಲಿ high court ನೀಡಿದ್ದ ಆದೇಶವನ್ನು ಪಾಲನೆ ಮಾಡಲೇ ಇಲ್ಲ. ಅದಕ್ಕೆ ಕಾರಣ ವೋಟ್ ಬ್ಯಾಂಕ್ ರಾಜಕೀಯ. ಅದರಲ್ಲೂ ಈ ಬಾರಿ ದೆಹಲಿ ವಿಧಾನಸಭಾ ಚುನಾವಣೆ ನಡೆದಾಗ ಅದನ್ನೇ ಅವರು ಹೇಳ್ಕೊಂಡು ಮತವನ್ನು ಕೇಳಿದ್ರು. ನೋಡಿ ನೋಡಿ, ಈ BJP ಇದೆಯಲ್ಲ, ಇವರು ಏನಾದರೂ ಅಧಿಕಾರಕ್ಕೆ ಬಂದುಬಿಟ್ರೆ ನಿಮ್ಮ ಗುಡಿಸಲು ಮತ್ತೆ ಮನೆಗಳು, ನೀವು ಕಟ್ಕೊಂಡಿರೋ ಚಿಕ್ಕ ಪುಟ್ಟ ಕಟ್ಟಡಗಳನ್ನು ಬುಲ್ಡೋಸರ್ ತಗೊಂಡು ಬಂದು ನೆಲಸಮ ಮಾಡಿಬಿಡ್ತಾರೆ. ಆಗ ನೀವೆಲ್ಲ ಬೀದಿಯಲ್ಲಿ ಬಂದು ನಿಂತ್ಕೋತೀರಾ, ಹುಷಾರು ಹುಷಾರು ಅಂತ ಹೇಳಿದರು. ಹಾಗಾಗಿ ನನಗೆ ಮತವನ್ನು ಹಾಕಿ ಗೆಲ್ಲಿಸ್ಬಿಡಿ, ಆಗ ಎಲ್ಲವೂ ಹಾಗೇ ಇರುತ್ತೆ, ನಿಮ್ಮನ್ನು ಅದೇ ಗುಡಿಸಲಲ್ಲಿ ಇಟ್ಟಿರ್ತೀನಿ ಅನ್ನೋದನ್ನೇ ಪ್ರಚಾರ ಮಾಡಿದರು. ಅಲ್ಲ ರೀ, ಕಟ್ಕೊಂಡಿರೋದೇ ಅಕ್ರಮವಾಗಿ, ಅದರಲ್ಲೂ ನೀರು ಹರಿದು ಹೋಗಬೇಕಾಗಿರೋ ಕಾಲುವೆ ಜಾಗದಲ್ಲಿ ಕಾಲುವೆಯ ಮೇಲೆ, ಆದ್ರಿಂದ ಮಳೆ ಬಂದಾಗಲೆಲ್ಲ ಪ್ರವಾಹ ಪರಿಸ್ಥಿತಿ ಕೂಡ ಉಂಟಾಗ್ತಾ ಇರುತ್ತೆ. ತೆರವುಗೊಳಿಸಿ ಅಂತ ದೆಹಲಿ high court ಆದೇಶವನ್ನು ಕೊಡುತ್ತೆ. ಆದರೂ ಇದನ್ನು BJP ಬಂದರೆ ಅದೇನೋ ಮಾಡುತ್ತೆ, ನಾನು ಇನ್ನೇನೋ ಮಾಡ್ತೀನಿ ಅಂತ ಹೇಳ್ತಾ ಇದ್ರೆ ಇವರೆಲ್ಲ ಜನರನ್ನು ಉದ್ಧಾರ ಹೇಗ್ರಿ ಮಾಡ್ತಾರೆ? ಅಲ್ಲಿಗೆ ಅರ್ಥ ಏನ್ರಿ? ಕೋರ್ಟ್ ಆದೇಶ ಕೊಟ್ಟರು ನಾವು ಅದನ್ನು ಪಾಲನೆ ಮಾಡಲ್ಲ ಅನ್ನೋದು ಇವರ ಮನಸ್ಥಿತಿ. ಓಟುಗಳು ಬರುತ್ತವೆ ಅಂದರೆ ಕೋರ್ಟ್ ಆದೇಶವನ್ನೇ ಅವರ ಕುರ್ಚಿಯಲ್ಲಿ ಕುಂಡಿಯ ಕೆಳಗೆ ಹಾಕ್ಕೊಂಡು ಕೂತ್ಕೋತಾರೆ. ಇದೇ ರೀತಿ ತಾನೇ ಆ ಮನುಷ್ಯ ಕೇಜ್ರಿವಾಲ್ ಗೆಲ್ತಾ ಬಂದಿದ್ದು. ಇನ್ನು ಬುಲ್ಡೋಜರ್ ಆಕ್ಷನ್ ಅನ್ನೋದು ಹೆಚ್ಚಾಗಿ ಶುರುವಾಗಿದ್ದು ಕಾಣಿಸಿಕೊಂಡಿದ್ದು ಉತ್ತರ ಪ್ರದೇಶದಲ್ಲಿ. ಹಾಗಾಗಿ yogi adityanath ಅವರಿಗೆ ಬುಲ್ಡೋಸರ್ ಬಾಬಾ ಅನ್ನೋ ನಾಮಕರಣವನ್ನು ಅಲ್ಲಿನ ಜನರೇ ಮಾಡಿಬಿಟ್ರು. ಆದರೆ ಅದನ್ನು ತಡೆಯೋಕೆ ಅಂತ high court ಗೆ, ಸುಪ್ರೀಂ ಕೋರ್ಟ್ಗೆ ಅರ್ಜಿಗಳ ಮೇಲೆ ಅರ್ಜಿಗಳನ್ನು ಲೆಕ್ಕ ಇಲ್ಲದಷ್ಟು ಹಾಕಿಕೊಂಡು ಹೋಗ್ತಾ ಇದ್ರು. ಅಲ್ಲಿಂದ ಕೆಲವೊಂದು ಆದೇಶಗಳು ಬರ್ತಾ ಇದ್ವು. ಹಾಗಂತ ಆಕ್ಷನ್ ನಿಂತಿದೆಯಾ ಅಂದರೆ ಖಂಡಿತ ಇಲ್ಲ.
ಯಾಕಂದರೆ ನ್ಯಾಯಾಲಯ ಒಂದು ರೀತಿಯ ಆದೇಶವನ್ನು ಮಾಡಿದರೆ ಯೋಗಿ ಇನ್ನೊಂದು ರೀತಿಯ ಕಾನೂನಿನ ಪ್ರಕಾರವಾಗಿ ಏನೆಲ್ಲ ಮಾಡಬಹುದು ಅನ್ನೋ ಪ್ಲ್ಯಾನನ್ನು ಮಾಡಿಕೊಂಡಿರ್ತಾರೆ. ಅಕ್ರಮ ಕಟ್ಟಡಗಳನ್ನು ನೆಲಸಮ ಮಾಡ್ತಾನೆ ಇರ್ತಾರೆ. ಈಗಲೂ ದೆಹಲಿಯಲ್ಲಿ ನಡೆದ ಬುಲ್ಡೋಸರ್ ಕ್ರಮಕ್ಕೆ ಟ್ವಿಸ್ಟ್ ಅನ್ನೋದು ಸಿಕ್ಕಿದ್ದು ಕೂಡ ಉತ್ತರ ಪ್ರದೇಶದಿಂದಲೇ. ದೆಹಲಿಯಲ್ಲಿ ಉತ್ತರ ಪ್ರದೇಶದ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟ ಆಸ್ತಿ ಇದೆ. ಇದು ಇರೋದು ಕೇಜ್ರಿವಾಲ್ ವೋಟ್ ಬ್ಯಾಂಕ್ ಇರೋ ಕಡೆ ಅನ್ನೋದೇ ಕರ್ಮ. ಇದು ದೆಹಲಿಯ ಜಂಗ್ಪುರ ಮತ್ತು ಬಾಟ್ಲಾ ಹೌಸ್ನಲ್ಲಿ ಇರೋದು. ಈಗಲೂ ಅಲ್ಲಿ ಸರ್ಕಾರಿ ಆಸ್ತಿಯನ್ನೆಲ್ಲ ಕಬ್ಜಾ ಮಾಡಿಕೊಂಡು ದೊಡ್ಡ ದೊಡ್ಡ ಕಟ್ಟಡಗಳನ್ನು ಕಟ್ಟಿಕೊಂಡಿದ್ರು. ಇನ್ನೊಂದಷ್ಟು ಕಟ್ಟಡಗಳು ನಿರ್ಮಾಣ ಆಗ್ತಾನೇ ಇದ್ವು. ಆದರೆ ಕೇಸನ್ನು ಕೈಗೆ ಎತ್ತಿಕೊಂಡ ದೆಹಲಿಯ high court ಎಲ್ಲವನ್ನ ತೆರವುಗೊಳಿಸಿ ಅನ್ನೋ ಆದೇಶವನ್ನು ಕೊಡುತ್ತೆ. ಆದರೆ ಏನು ಮಾಡೋದು, ಈ ಬುದ್ಧಿಜೀವಿಗಳು ಜೊತೆಗೆ ಒಂದಷ್ಟು ಹೇಸಿಗೆ ತಿನ್ನೋ ರಾಜಕಾರಣಿಗಳು ಪ್ರಶ್ನೆಯನ್ನು ಮಾಡಿಕೊಂಡು ಸುಪ್ರೀಂ ಕೋರ್ಟ್ಗೆ ಹೋದರು. ಸ್ವಾಮಿ, ಈ ದೆಹಲಿ high court ಇದೆಯಲ್ಲ, ಇದು ಸರಿ ಇಲ್ಲ, ಅದು ಕಟ್ಟಡಗಳನ್ನೇ ತೆರವುಗೊಳಿಸಿ ಅನ್ನೋ ಆದೇಶವನ್ನು ಕೊಟ್ಟಿದೆ. ಆದರೆ ಕಟ್ಟಡಗಳನ್ನು ಕಟ್ಟೋಕೆ ಬಹಳಷ್ಟು ದುಡ್ಡನ್ನು ನಾವು ಖರ್ಚು ಮಾಡಿಬಿಟ್ಟಿದ್ದೀವಿ, ಇದರಿಂದ ಬಹಳಷ್ಟು ಜನರಿಗೆ ಅನ್ಯಾಯ ಆಗ್ತಾ ಇದೆ ಅನ್ನೋದನ್ನು ಹೇಳಿದರು. ಆದರೆ supreme court, ನೀವು ಅದೆಷ್ಟು ಬಂಡವಾಳ ಹಾಕಿ ಕಟ್ಟಡ ಕಟ್ಟಿದ್ರು ಆ ಜಾಗ ನಿಮ್ಮ ಅಪ್ಪಂದು ಅಲ್ಲ, ಯಾರದ್ದು ಅಲ್ಲ, ಅದು ನೀರಾವರಿ ಇಲಾಖೆಗೆ ಸೇರಿದ್ದು ತಾನೇ, ಹಾಗಾಗಿ ಎಲ್ಲವನ್ನು ಮುಚ್ಕೊಂಡು ತೆರವುಗೊಳಿಸಬೇಕು ಅಂತ ಒಂದು ಆದೇಶವನ್ನು ಕೊಡುತ್ತೆ. ಅಲ್ಲಿಗೆ ದೆಹಲಿ high court ಆದೇಶವನ್ನು supreme court ಎತ್ತಿ ಹಿಡಿಯುತ್ತೆ. ಅಲ್ಲ ರೀ, ಇತ್ತೀಚಿನ ದಿನಗಳಲ್ಲಿ ದೆಹಲಿ ಭಾರತದ ರಾಜಧಾನಿ ಅನ್ನೋದಕ್ಕಿಂತ ಹೆಚ್ಚಾಗಿ ಗುಡಿಸಲುಗಳ ರಾಜಧಾನಿ ಅನ್ನೋ ಥರ ಆಗಿ ಹೋಗಿದೆ. ಯಾವುದೇ ಖಾಲಿ ಜಾಗಗಳನ್ನು ನೋಡಿದ್ರೂ ಬರೀ ಗುಡಿಸಲುಗಳೇ ಕಾಣಿಸ್ತಾ ಇದ್ವು. ಅದು ಸರ್ಕಾರಿ ಆಸ್ತಿಗಳಲ್ಲಿ ಗುಡಿಸಲನ್ನು ಹಾಕೊಂಡ್ರೆ ಮುಗಿದೇ ಹೋಯ್ತು. ಇಲ್ಲಿ ನೀರು ಹರಿಯೋ ಕಾಲುವೆಗಳನ್ನು ಒತ್ತುವರಿ ಮಾಡಿಕೊಂಡು ಮನೆಗಳನ್ನು ಕಟ್ಕೊಂಡು ಅಲ್ಲಿ ಪ್ರವಾಹ ಬಂದರು ಅದಕ್ಕೂ ಪರಿಹಾರ ಕೊಡಬೇಕು. ಮನೆಯನ್ನು ಖಾಲಿ ಮಾಡಿ ಅಂದರೆ ಅದಕ್ಕೂ ಪರಿಹಾರ. ಹಾಳಾಗಿ ಹೋಗಲಿ, ಅಲ್ಲೆಲ್ಲ ಮನೆಗಳನ್ನು ಕಟ್ಟಿಕೊಂಡ್ರೆ ನೀರು ಹರಿದು ಹೋಗೋದಾದ್ರೂ ಹೇಗ್ರಿ? ಇನ್ನು ಮಹಾನ್ ಕಳ್ಳ ಕೇಜ್ರಿವಾಲ್ ಯೋಚನೆಯನ್ನ ಮಾಡಿರಲೇ ಇಲ್ಲ ಬಿಡಿ. ಯಾಕಂದ್ರೆ ವೋಟ್ ಬ್ಯಾಂಕ್ ರಾಜಕಾರಣ, ಅದರಲ್ಲೂ ಈ ರೀತಿ ತೆರವು ಮಾಡೋಕೆ ಹೋದರೆ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿಕೊಂಡು ನೋಡಿ ನೋಡಿ ಈ ಸರ್ಕಾರ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದೆ, ಬಡವರನ್ನ ಬದುಕೋಕೆ ಬಿಡ್ತಾ ಇಲ್ಲ, ಈ ಸರ್ಕಾರಕ್ಕೆ ಬಡವರನ್ನ ಕಂಡ್ರೆ ಆಗಲ್ಲ ಅನ್ನೋದನ್ನ ಬಿಂಬಿಸೋಕೆ ಹೋಗ್ತಾರೆ. ಆದರೆ ಆ ಜಾಗ ಯಾರದ್ದು ಅನ್ನೋದನ್ನ ಯಾವೊಬ್ಬ ಮಗನೂ ಹೇಳಲ್ಲ. ಇದನ್ನು ನಮ್ಮ ಮುಟ್ಟಾಳ ಜನರು ಕೂಡ ಹಿಂದೆ ಮುಂದೆ ನೋಡದೆ ಅದರ ಬಗ್ಗೆ ತಿಳ್ಕೊಳ್ದೆ ಮಾತಾಡ್ತಾರೆ, ನಂಬಿ ಬಿಡ್ತಾರೆ. ಅಲ್ಲ ರೀ, ಅಕ್ರಮವಾಗಿ ಸರ್ಕಾರಿ ಜಾಗದಲ್ಲಿ ಮನೆಗಳನ್ನು ನಿರ್ಮಾಣ ಮಾಡಿರೋದನ್ನೇ ತೆರವುಗೊಳಿಸಿದ್ರೆ ಅದು ಹೇಗ್ರಿ ದೌರ್ಜನ್ಯ? ಇಲ್ಲಿ ಹಾಗೇನಾದರೂ ನಾವು ಸರಿಯಾಗಿ ನೋಡೋಕೆ ಹೋದರೆ ಅಲ್ಲಿರೋರು ಸರ್ಕಾರದ ಮೇಲೆಯೇ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಒಂದು ಕಡೆ ಸರ್ಕಾರದ ಜಾಗದಲ್ಲಿ ಕಟ್ಟಡಗಳನ್ನು ನಿರ್ಮಾಣ ಮಾಡ್ತಾರೆ, ಆಮೇಲೆ ಖಾಲಿ ಮಾಡಿಸೋಕೆ ಹೋದರೆ ಕೋರ್ಟ್ಗೆ ಹೋಗ್ತಾರೆ, ಅಲ್ಲೂ ತೆರವುಗೊಳಿಸೋಕೆ ಆದೇಶ ಬಂದರೆ ಆಗಲೂ ತೆರವುಗೊಳಿಸ್ತಾ ಇರೋ ಸರ್ಕಾರವೇ ಸರಿ ಇಲ್ಲ, ದೌರ್ಜನ್ಯ ಮಾಡ್ತಾ ಇದೆ ಅಂತಾರೆ. ಯಾರು ಯಾರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅನ್ನೋದನ್ನ ಸರಿಯಾಗಿ ನೋಡ್ರಿ. ಈ ಅಕ್ರಮವಾಗಿ ಕಟ್ಟಡ ಕಟ್ಟಿದವರೆಲ್ಲ ಸೇರಿ ಸರ್ಕಾರದ ಮೇಲೆ ದೌರ್ಜನ್ಯ ಮಾಡ್ತಾ ಇರ್ತಾರೆ ಅಷ್ಟೇ. ಇದು ನಮ್ಮ ದೇಶದ ಕತೆ. ಗೆಳೆಯರೆ, ಇಲ್ಲಿರೋ ಜನರು ಕೂಡ ಬಂದಿರೋದು ಮದ್ರಾಸಿಂದ. ಅನಧಿಕೃತವಾಗಿ ಕಬ್ಜಾ ಮಾಡಿಕೊಂಡು ಅಕ್ರಮವಾಗಿ ಮನೆಗಳನ್ನು ಕಟ್ಕೊಂಡು 1967ರಿಂದ ಅಲ್ಲಿದ್ದಾರೆ. ಈಗ ತೆರವುಗೊಳಿಸೋಕೆ ಹೋದರೆ ಇಂತಹ ಕತೆಗಳನ್ನು ಹೇಳೋದು. ಇನ್ನು ಬಾಟ್ಲಾ ಹೌಸ್ ಬಳಿ ಮಾಡಿಕೊಂಡಿರೋ ಒತ್ತುವರಿ ಜಾಗ ಉತ್ತರ ಪ್ರದೇಶದ ನೀರಾವರಿ ಇಲಾಖೆಗೆ ಸೇರಿದ್ದು, ಉತ್ತರ ಪ್ರದೇಶ ಸರ್ಕಾರಕ್ಕೆ ಸೇರಿದ್ದು ಅಂದಮೇಲೆ ಗೊತ್ತೇ ಇದೆಯಲ್ಲ, ಅಲ್ಲಿರೋದು yogi adityanath. ಅಲ್ಲಿ yogi adityanath ಅವರ ಬುಲ್ಡೋಸರ್ಗಳು ದೆಹಲಿಯ ಬಾಟ್ಲಾ ಹೌಸ್ ಬಳಿಗೆ ನುಗ್ಗುತ್ತವೆ. ಮಾಡೋಕ್ಕೆ ಕೆಲಸ ಇಲ್ಲದೆ ಹೋಗಿಲ್ಲ. ಮೇ 7ನೇ ತಾರೀಕು supreme court ತೆರವುಗೊಳಿಸೋಕೆ ಆದೇಶವನ್ನು ಕೊಟ್ಟಿದೆ. ಯಾವಾಗ ಸುಪ್ರೀಂ ಕೋರ್ಟಿನ ಆದೇಶ ಬಂತೋ ಆಗ yogi adityanath ಅಲರ್ಟ್ ಆಗಿ 24ನೇ ತಾರೀಕು ಅಕ್ರಮ ಕಟ್ಟಡಗಳಿಗೆ ನೋಟಿಸ್ ಅಂಟಿಸಲಾಗತ್ತೆ. 15 ದಿನಗಳ ಒಳಗೆ ಮನೆಯನ್ನು ಖಾಲಿ ಮಾಡಿ, ಇಲ್ಲ ಅಂದರೆ ನಾವು ಬಂದು ನಿಮ್ಮನ್ನು ನೆಲಸಮ ಮಾಡ್ತೀವಿ ಅಂತ. ಅದರಲ್ಲೂ ಕರ್ಮ ಅಂದರೆ ಇಲ್ಲೂ ಮುಸಲ್ಮಾನ ಕುಟುಂಬಗಳೇ ಅತಿ ಹೆಚ್ಚು ಇದ್ವು ಅನ್ನೋದು. ಇಲ್ಲಿ ನನಗೆ ಅನ್ನಿಸೋದು, ಅಲ್ಲ ರೀ, ನಾವೆಲ್ಲ ಯಾಕ್ರಿ ಇಷ್ಟೊಂದು ಕಷ್ಟಪಟ್ಟು ಒಂದೊಂದು ರೂಪಾಯಿ ಕೂಡಿ ಹಾಕಿ ಕಷ್ಟಪಟ್ಟು ದುಡಿದು ಆಸ್ತಿ ಖರೀದಿ ಮಾಡಿ ಮನೆಯನ್ನು ನಿರ್ಮಾಣ ಮಾಡಬೇಕು? ಯಾವುದಾದ್ರೂ ಸರ್ಕಾರಿ ಜಾಗದಲ್ಲಿ ಮನೆಯನ್ನು ನಿರ್ಮಾಣ ಮಾಡಿಕೊಂಡ್ರೆ ಮುಂದೆ ಯಾವತ್ತೋ ಒಂದು ದಿನ ತೆರವುಗೊಳಿಸೋ ಸಮಯದಲ್ಲಿ ಅದಕ್ಕೆ ಪರಿಹಾರ ಕೊಡಿ ಅಂದರೆ ಒಂದು ಮನೆ ಇಲ್ಲ ಅಂದರೆ ಒಂದಷ್ಟು ಹಣ ಸಿಕ್ಕರೂ ಸಿಗಬಹುದು. ಅದರಲ್ಲೂ ನಮ್ಮ ರಾಜ್ಯದ ಸಿದ್ದು ಸರ್ಕಾರದಂಥ ಸರ್ಕಾರ ಇದ್ದರೆ ಖಂಡಿತ ಕೈ ತುಂಬ ದುಡ್ಡು ಸಿಕ್ಕೇ ಸಿಗುತ್ತೆ. ಆದರೆ ಏನು ಮಾಡೋದು, ಅಲ್ಲಿರೋದು ಯೋಗಿ ಸರ್ಕಾರ, ಸಿದ್ದು ಸರ್ಕಾರ ಅಲ್ಲ. ಹಾಗಾಗಿ ಈಗ ದೆಹಲಿಯ ಜಂಗ್ಪುರದಲ್ಲಿ 370 ಅಕ್ರಮ ಕಟ್ಟಡಗಳನ್ನು ನೆಲಸಮ ಮಾಡಲಾಗಿದೆ. ಆದರೆ ಕರ್ಮ ಅಂದರೆ ಇದರಲ್ಲಿ ಕೆಲವರಿಗೆ ಮನೆಗಳನ್ನು ನಿರ್ಮಿಸಿಕೊಡಿ ಅನ್ನೋದನ್ನು ಕೋರ್ಟ್ ಹೇಳ್ತಾ ಇದೆ. ಕೆಲವರಿಗೆ ಮನೆಗಳ ನಿರ್ಮಾಣ ಕೂಡ ಈಗಾಗಲೇ ಮಾಡಿಕೊಡ್ತಾ ಇದೆ ಸರ್ಕಾರ. ಆದರೂ ಇವರಿಗೆ ಸರ್ಕಾರ ಮಾಡಿಕೊಡೋ ಏರಿಯಾಗಳಲ್ಲಿ ಮನೆಗಳು ಬೇಡವಂತೆ, ಅವರು ಕೇಳೋ ಜಾಗದಲ್ಲಿ ಮನೆಗಳನ್ನು ಮಾಡಿಕೊಡ್ಬೇಕಂತೆ. ಅಲ್ಲ ರೀ, ಮಾಡಿರೋದೇ ಅಕ್ರಮ, ಅದಕ್ಕೆ ಮನೆಯನ್ನು ನಿರ್ಮಾಣ ಮಾಡಿಕೊಡಿ ಅಂತ high court ಆದೇಶವನ್ನು ಕೊಟ್ಟಿರೋದೇ ಒಂಥರ ನಾಚಿಕೆಗೇಡು. ಅದರಲ್ಲಿ ನಮಗೆ ನಾವು ಕೇಳಿದ ಜಾಗದಲ್ಲಿ ಮನೆಯನ್ನು ಮಾಡಿಕೊಡಿ ಅಂತ ಅಂದರೆ ಅದು ಹೇಗ್ರಿ ಮಾಡಿಕೊಡೋಕೆ ಆಗತ್ತೆ? ಇನ್ನು ದೆಹಲಿಯ ಸರೋಜಿನಿ ಮಾರ್ಕೆಟ್ ಇದೆಯಲ್ಲ, ಅದನ್ನು ನೋಡಿರೋ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಅದೊಂಥರ ನಮ್ಮ ಬೆಂಗಳೂರಿನ ಸಂಡೆ ಬಜಾರ್ ಥರ. ಅಲ್ಲಿ ಒಂದು 60 ಅಡಿಯ ರಸ್ತೆ ನಿಮಗೆ ಮ್ಯಾಪನ್ನು ನೋಡಿದರೆ ಕಾಣಿಸುತ್ತೆ. ಆದರೆ ಆ ರಸ್ತೆಗೆ ಹೋದರೆ ಸರಿಯಾಗಿ ಒಂದು ಕಾರು ಕೂಡ ಹೋಗೋಕೆ ಆಗಲ್ಲ. ಅಂದರೆ ರಸ್ತೆಯಲ್ಲೇ ಕಟ್ಟಡಗಳನ್ನು ನಿರ್ಮಾಣ ಮಾಡಿಕೊಂಡಿದ್ರು. ಈಗ ಸರೋಜಿನಿ ಮಾರ್ಕೆಟನ್ನು ಕೂಡ ತೆರವುಗೊಳಿಸ್ತಾ ಇದೆ ಅಲ್ಲಿನ ದೆಹಲಿ ಸರ್ಕಾರ. ಆದರೆ ನಮ್ಮಲ್ಲಿರೋ ಬುದ್ಧಿಜೀವಿಗಳು ಸುಮ್ಮನೆ ಇದ್ರೆ ಅವರನ್ನು ಲದ್ದಿ ತಿನ್ನೋರು ಅಂತ ಹೇಳೋದಾದ್ರೂ ಹೇಗೆ? ಈಗ ಬಂದು ಅಯ್ಯೋ ದುಡ್ಕೊಂಡು ತಿನ್ನೋರ ಮನೆಗಳನ್ನು ಸರ್ಕಾರ ನೆಲಸಮ ಮಾಡ್ತಾ ಇದೆ, ಇದೆಲ್ಲ ಅನ್ಯಾಯ ಅಲ್ವೇನ್ರಿ ಅಂತಿದ್ದಾರೆ. ಅಲ್ಲ ರೀ, ನ್ಯಾಯಾಲಯ ಹೇಳಿರೋದನ್ನು ಮಾಡಿದ್ರು ಸರ್ಕಾರದ್ದೇ ತಪ್ಪು ಅಂತಾರೆ. ಇದು ನಮ್ಮ ದೇಶದ ಅತಿ ಬುದ್ಧಿವಂತರು ಅಂತ ಅವರಿಗೆ ಅವರೇ ಅಂದುಕೊಂಡಿರೋರ ಕರ್ಮ. ಹಾಗಂತ ಇವರೆಲ್ಲ ಬಾಯಿ ಬಡ್ಕೊಂಡ್ರೆ ಬಿಡೋಕೆ ಆಗುತ್ತಾ? ಇಲ್ವಲ್ಲ.
ಎಲ್ಲವೂ ನೆಲಸಮ ಆಗ್ತಾ ಇದೆ. ಇದು ಆಗ್ತಾ ಇರೋದು ಕೂಡ 58 ವರ್ಷಗಳ ನಂತರ. ಹಾಗಾದ್ರೆ ಈ ಹಿಂದೆ ಇದ್ದ ಸರ್ಕಾರಗಳು ಅದೇನು ಮಾಡಿ ದಬಾಕ್ತಾ ಇದ್ವು ಅನ್ನೋದನ್ನ ನಾನು ಹೇಳೋದಕ್ಕಿಂತ ನೀವೇ ಕಮೆಂಟ್ಸಲ್ಲಿ ತಿಳಿಸಿ. ನಮಗಿಂತ ಅದ್ಭುತವಾಗಿ ನಿಮಗೂ ಗೊತ್ತಿರುತ್ತೆ. ಇದು ಗೆಳೆಯರೆ, rekha gupta ಮತ್ತು yogi adityanath ಒಟ್ಟೊಟ್ಟಿಗೆ ಬುಲ್ಡೋಜರ್ ಆಕ್ಷನ್ ಮಾಡಿದ ಕುರಿತಾದಂತಹ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.